ಬಲಿಪ್ಪೇರ 3Dಗೆ ಹೋದ್ವಿ ಗೈಸ್, ಇವರು ಹೋಗ್ಲೇ ಇಲ್ಲ ಆಯ್ತಾ. ಯಾರೀ ಮಲ್ಲಿಗೆ ಸುಂದರಿ ನೋಡಿ, ಮಂಗ ಮಾಡ್ಲಿಕ್ಕೆ ಇವರ ಹತ್ರ ಕಲಿಬೇಕು ನೋಡಿ. ಮೇಲೆ ಮೇಲೆ ಹೋಗ್ತಿದ್ದೇವೆ ಗೈಸ್, ಮೇಲೆ ಮೇಲೆ ಹೋಗ್ತಿದ್ದೇವೆ, ಎಲ್ಲಿ ಹೋಗಿದ್ದೇವೆ ಗೊತ್ತಿಲ್ಲ ಗೈಸ್. ನಾವು ಟಾಪ್ ಅಲ್ಲಿ ಇದ್ದೇವೆ ನೋಡಿ ನೋಡಿ.
Hi, welcome back to vjkavithasworld YouTube channel. So ಇವತ್ತು ನಾವು ಪುತ್ತೂರು ಜಾತ್ರೆಗೆ ಹೋಗಿದ್ವಿ. ಸೊ ಏನಂತ ಹೇಳಿದರೆ, ಜಾತ್ರೆ ರಥೋತ್ಸವ ಎಲ್ಲ ಆಯಿತು. ಮರುದಿವಸ ಒಂದು ಸಲ ಸಂತೆ ಸುತ್ಕೊಂಡು ಬರೋಣ ಅಂತ ಹೋದ್ವಿ. ನಾನು, ಸುಮಿತ್ರಕ್ಕ ಆ್ಯಂಡ್ ಅವರ ಅತ್ತೆ ಮಗಳು. ಸೊ ಮೂರು ಜನ ಕೂಡ ಹೋದ್ವಿ. ತುಂಬ ಜಾಲಿ ಮಾಡಿದ್ವಿ. ಆ್ಯಂಡ್ ಹೊಸತಾದಂಥ, ಅದಕ್ಕೆ ಎಂತ ಹೆಸರು ಗೊತ್ತಿಲ್ಲ, ಜಾಯಿಂಟ್ ವೀಲ್ ಥರನೇ ಇರುತ್ತಲ್ವ, ರೌಂಡಾಗಿ ಹೋಗುತ್ತೆ ಮಾತ್ರ. ಸೊ ಅದರಲ್ಲಿ ಕೂತಿದ್ವಿ. ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೇನೆ. ಸೊ ಬನ್ನಿ, ವೀಡಿಯೋ ಶೇರ್ ಮಾಡೋಣ. ಇದು ಏನಪ್ಪ ಅಂತ ಹೇಳಿದರೆ, ಸೊ ಸ್ವಲ್ಪ ಫನ್ನಿ ಆಗಿರುತ್ತೆ. 3Dಯಲ್ಲಿ ನೋಡಿ, ಅವರು 3Dಯಲ್ಲಿ ಹಾಕಿ, ಅಂದರೆ ಒಂದೊಂದು ಇದರೊಳಗೆ, ಅಂದರೆ ಹಾರರ್ ಆದರೆ ಹಾರರ್, ಮತ್ತು ಒಂದು ಮರುಭೂಮಿಯಲ್ಲಿ ಹೋಗ್ತಾ ಇರುವ ಹಾಗೆ, ಮತ್ತು ಪ್ರಾಣಿಗಳು ಹತ್ತಿರ ಬಂದ ಹಾಗೆ, ಆ ಥರ ಎಲ್ಲ ಆಗುತ್ತೆ ಇದರೊಳಗೆ. ಸೊ ಅವ್ರು ನೋಡಿ, ಅವರು ಭಯ ಪಡ್ತಿದ್ದಾರೆ ಆ ಕಡೆಯವರು. ಸೊ ಸ್ವಲ್ಪ ಫನ್ ಆಗಿತ್ತು. ಸೊ ಹಾಗಾಗಿ ನಾನು ವೀಡಿಯೋ ಕ್ಯಾಪ್ಚರ್ ಮಾಡಿಟ್ಟಿದ್ದೆ. ಸೊ ಸುಮಿತ್ರಕ್ಕನಿಗೆ ಎಷ್ಟು ಹೇಳಿದರೂ ಅವರು ಹೋಗಲೇ ಇಲ್ಲ. ಸೊ ಹಾಗಾಗಿ ಇವರದ್ದೇ ನಾನು ಜಸ್ಟ್ ಕ್ಯಾಪ್ಚರ್ ಮಾಡಿದ್ದೆ. ನೋಡಿ, ಅವನು ಹೋಗ್ತಿದ್ದಾನೆ ಆ ಕಡೆ, ಅವನು ಯಾರಂತ ಗೊತ್ತಿಲ್ಲ ಆ್ಯಕ್ಚುಲಿ. ಸೊ ಫನ್ ಆಗಿತ್ತು ಅಂತ ಹೇಳಿ ವಿಡಿಯೋ ಕ್ಯಾಪ್ಚರ್ ಮಾಡಿಬಿಟ್ಟೆ. ಸೊ ನೋಡಿ.
ಈಗ ಇವರನ್ನು ಕಳಿಸ್ತೇವೆ ಆಯ್ತಾ. ಆ ಪೋಯಿರು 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 ಪೋಯಿರು. ಬಲಿಪ್ಪೇರ. ಆಯ್ತಿಲ್ಲ ಆಯ್ತಿಲ್ಲ, ಹಾಕಿದೆ.
ಅವು 360 ಡಿಗ್ರಿ ಫುಲ್ ತಿರ್ಕುಣ ಅಂದ್ ಅವೆಲ್ಲ ಮಿತ್ತ ಪಾಡ್ದನ.
ಮಾನಸಿಕ ಏತಿಗೆ ಇಕ್ಕ ಏತಿಗೆ ಪೋಪರ ಈಗ ಹೋಗ್ತಾರೆ ಆಯ್ತಾ. ಪೋಲೆ ಪೋಲೆ ಪೋಲೆ, ಪ್ಲೀಸ್ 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 ಪ್ಲೀಸ್.
ವಿಡಿಯೋ ಮಲ್ತೆರ ಕಡೆ. ಅಕ್ಲೆಗ್ ಅಂಚ ವಿಡಿಯೋ ತುನಾಗ ಅಕ್ಲೆಗೆ ತಿಳ್ಕೆ.
ಇವರು ದೂರ್ತಿದ್ದಾರೆ, ಅವ್ರು ಮಾತ್ರ ಹೋಗುದಿಲ್ಲ. 3Dಗೆ ಹೋದ್ವಿ ಗೈಸ್, ಇವರು ಹೋಗ್ಲೇ ಇಲ್ಲ ಆಯ್ತಾ. ಸಾಂಗ್ ದುಲೆ ಮೆಲ್ಲ ಮೆಲ್ಲನೆ ದರೆಗಿಳಿಯೇ. ಕಾಪಿ ರೈಟ್ ಊರು ನಂದು ಅವಕ್ಕದೆತ್ತು ನಾನು. ನಮ್ಮ ಐಟುಗುಲನೆ ಐಟುಗುಲ್ಗನ ಹೌದ್ರಲ್ಲಿ ಸಹ ಬರುದಿಲ್ಲ ನೋಡಿ, ಅಷ್ಟು ಉಂಟು. ಇದರಲ್ಲಿ ಕೂತ್ಕೊಳ್ಳುವಂತ ಆಸೆ ಆಗ್ತದೆ. ಇವರು ಯಾರು ಸಹ ಬರ್ತಾ ಇಲ್ಲ ಆಯ್ತಾ. ಹೋಯ್ ಹೋಯ್, ನಡ್ದು ನಡ್ದು ಸಾಕಾಯ್ತು.
ನಡ್ದು ನಡ್ದು ಸಾಕಾಯ್ತು, ನಡ್ದು ನಡ್ದು ಸಾಕಾಯ್ತು.
ಅವೇ ನಡ್ದು ನಡ್ದು ಆ ಮುಲ್ಪಂಚಿ ನಾವು ಸೋಕುಂಡಿ ನೋಡಿ. ಇವರಿಗೆ ಬಕೆಟ್ ಬೇಕಂತೆ, ನಮ್ಮ ಸುಮಿತ್ರಕ್ಕನಿಗೆ ಬಕೆಟ್ ಬೇಕಂತೆ. ಹಾ, ಪಾಟ್ ಬೇಕಂತೆ, ಬಕೆಟ್ ಅಲ್ಲ. ಇವರು ಸಸ್ಯಗಳ ಪ್ರೇಮಿ, ಗಿಡಗಳ ಪ್ರೇಮಿ, ಅದಕ್ಕೆ ಪಾಟ್ ತಗೊಳ್ತಿದ್ದಾರೆ. ಏತಿಗೆ? ಹಲೋ, ಯಬ್ಬೋ ದೇವರೇ, ಇಲ್ಲಿ ನೋಡಿ ಇವರು. ನೋಡಿ ನೋಡಿ, ಬೇಕಾ ಬೇಕಾ ಗೈಸ್? ಅವು ಇಟ್ಟು ಬಿಟ್ಟು ಉಂಡು.
ಅವು ನಮ್ಮ ಇಲ್ಲದ ಬಲೆ ದಪ್ಪೆರೆಗೆ.
ಬಲೆ.
ತೂಲು ದಪ್ಪೆರೆ, ಬಲೆ ದಪ್ಪೆರೆ. ಜೋಳ ಜೋಳ.
ಸುಮಿತ್ರಕ್ಕನ ಫೇವ್ರೇಟ್.
ಫೇವ್ರೇಟ್ ಜೋಳ ಜೋಳ.
ಯಾನಿತೆ ತರದಿರ್ಗದು ಬೂರುವೆ ನಂದು.
ಮನ್ಪುನರಿಗೆ ತರ ಇರ್ಕೊಂಡುಂಟು.
ನೋಡಿ ಗಾಯ್ಸ್, ಎಷ್ಟೆಷ್ಟು ಚಂದ ಚಂದದುಂಟು ನೋಡಿ. ಅದು ನೋಡ್ಲಿಕ್ಕೆ ಮಾತ್ರ, ತಗೊಳ್ಳಿಕ್ಕಿಲ್ಲ. ಅಲ್ಲ, ನೋಡ್ಲಿಕ್ಕೆ ಮಾತ್ರ, ತಗೊಳ್ಳಿಕ್ಕಿಲ್ಲ.
ಮೂಜಿ ಒಂಜೇ ಕಲರ್.
ಅವು ಪೊಲ್ಲ ಇನ್ನೊಂದು ಹೆಚ್ಚಿನ ಅಂಶ. ನೋಡಿ ಗಾಯ್ಸ್, ನಿನ್ನೆ ತೇರಿತ್ತಲ್ಲ ಅದೇ.
ಅಮ್ಮನಕ್ಲೆ ಜೋಳ ಕೊನೋಡಿಗೆ ಜೋಳ ಕೊನೋ ಉಂಟು.
ಇವರಿಗೊಂದು ಜೋಳದ್ದು, ಜೋಳ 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 ಬೇಕಂತೆ ಜೋಳ.
ಜಾತ್ರೆ ಬನ್ನ.
ಎಲ್ಲರೂ ಜಾತ್ರೆಯಿಂದ ಎಂತಾದ್ರೂ ತಗೊಂಡೋದ್ರು, ಇವರು ಜೋಳವೇ ತಗೊಂಡು ಹೋಗುದಂತೆ. ಫ್ರಿಜ್ ಅಲ್ಲಿ ಸ್ಟಾಕ್ ಉಂಟಂತೆ. ನಿಮ್ಗೆ ಸಹ ಬೇಕಾದ್ರೆ ಕೇಳಿ ಆಯ್ತು, ಇವರೇ ಕೊಡ್ತಾರೆ. ಜಾತ್ರೆ ಮುಗ್ದ ನಂತರ ಕೊಡ್ತಾರೆ ಆಯ್ತಾ.
ತಂಚನೆ ಪಾಡುವ.
ನೋಡಿ, ರಥದ ಎದುರಲ್ಲಿ ಹೋಗ್ತಾ ಇದ್ದೇವೆ. ತೋಜೆ ತೋಜೆ, ನಿಮಗೆ ರಥ ತೋರಿಸ್ಬೇಕಂತ ಇವರು ಹೇಳಿದ್ದು, ಬ್ಯಾಕ್ ಕ್ಯಾಮರಾದಲ್ಲಿ ತೋರಿಸ್ಬೇಕಂತೆ. ಎಲ್ಲರ ಸ್ಟೇಟಸ್ ಅಲ್ಲೂ ಇದೆ ಅಲ್ವಾ ರಥ ರಥ ರಥ. ಓಲರಿ ಗೈಸ್, ಟೈಮ್ ಟೈಮ್ ಎಷ್ಟು? ಟೈಮ್ ಎಷ್ಟು?
8 ಬರ್ತಿ.
8 ಬರ್ತಿ ಆಯ್ತು. ಇವರು ಹೊರಡುದು ಕಾಣುದಿಲ್ಲ. ನಾನು 6:30ಗೆ ಬಂದಿದ್ದೇನೆ, ಆಯ್ತಾ? ಇವರ ಕಿವಿದು ನೋಡಿ, ಟನ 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 ಅಂತ ಆಡ್ತದೆ. ಮಲ್ಲಿಗೆ ಮಲ್ಲಿಗೆ ಹೇರಲ್ಲಿ ಎಂತಾಗ್ತುಂಟು? ಪಳ ಪಳ ಅಂತ ಹೊಳಿತಾ ಉಂಟು. ಯಾರೀ ಮಲ್ಲಿಗೆ ಸುಂದರಿ? ನೋಡಿ, ಮಂಗ ಮಾಡ್ಲಿಕ್ಕೆ ಇವರ ಹತ್ರ ಕಲಿಬೇಕು ನೋಡಿ. ಓ ಓ ಚಾಮಿಯಾ? ಆ ಆರ್ ಮಂಗೆ ಮಂತಿರ್ಮಿ ನಂಬಿ ಪಾಪಯ್ಯ. ಇದು ಮಗುವಿನ ಅಪ್ಪೆ.
ಸುಮಿತ್ರಕ್ಕೆಲ್ಲ ಫುಲ್ ಫೇಮಸ್.
ಬೇರೆ ನಿಲ್ಲಡಲೆ ತುಂಬ ನೆಡ್ಡೆ ನಂದು ಬಾಲೆ ಬಂಗಟಾರೆ ಆತಾ ಇಂಚಲ ಬಂಗಟ ಬೇರೆ. ಓ ಸೆಟ್ ಅದು. ಏ ನೋಡಿ, ಇವರು ಅಪರೂಪಕ್ಕೆ ಸಿಕ್ಕಿದಾಗ ಹೀಗೆ ನೋಡಿ ಸೆಲ್ಫಿ. ನಮ್ಮಟ್ಟಿಗೆಲ್ಲ ಸೆಲ್ಫಿ ತೆಗೆಯುದಿಲ್ಲ. ನೋಡಿ, ಅವರಿಗೆ ಸಹ ಬೇಸರ ಆಗ್ತಾ ಉಂಟು ಸೆಲ್ಫಿ ತೆಗಿಲಿಲ್ಲ ಅಂತ. ಇನ್ನು ಮಲ್ಲಿಗೆ ದೋಜವನ್ನೇ ಅಪಗಪಗ ಅಂಚ ಬಣ್ಣು ತಿನ್ನೋರ್ಚಾವ. ನೋಡಿ, ಮಗುವನ್ನ ಮಂಗ ಮಾಡ್ತಿದ್ದಾರೆ ನೋಡಿ.
ಅವು ಪಕ್ಕಿ.
ಯಾರ್ದಾದ್ರೂ ಮಗು ಜೋರು ಕೂಗ್ತಿದ್ರೆ ಇವರನ್ನು ಕರೀದಾಯ್ತಾ? ಮಗುವನ್ನು ಚಂದ ಮಂಗ ಮಾಡ್ತಾರೆ.
ಸುಮಿತ್ರಕ್ಕ ಇಂಚಿಲಾರ ಇಂಚಿದುಲಾರ ಎಲ್ಲೆಲ್ಲ ಆಗಡ ತುಲ್ಲೇವ ಅಡ್ಡ ಬುರ್ದು ತೆಲ್ಪೇರುಂಡು. ಸುಮಿತ್ರಕ್ಕ ಲಾಗಡ ಪನ್ನೆ ಗೊತ್ತು, ನಮ್ಮ ಮಗು ಯಾರಾದ್ರೂ ಜೋರು ಕೂಗುದಾದ್ರೆ ಇವರನ್ನು ಕರೀರಿ, ಮಂಗ ಮಾಡಿ ಮಲ್ತದ ಆಂಡ್.
ನೋಡಿ, ತುಂಬಾ ದಿನದ ನಂತರ ಫ್ರೆಂಡ್ಸ್ ಮೀಟ್ ಆಗಿದ್ದಾರೆ ಸುಮಿತ್ರಕ್ಕ.
ನಾವು ಬದಿಯಲ್ಲಿ ನಿಂತಿದ್ದೇವೆ.
ಹೌದು, ನಾವು ಬದಿಯಲ್ಲಿ ನಿಂತಿದ್ದೇವೆ. ಇವರೊಂದು ಮಲ್ಲಿಗೆಯನ್ನೇ ತೋರಿಸ್ತಿದ್ದಾರೆ, ಮಲ್ಲಿಗೆ ನೋಡಿ, ಮಲ್ಲಿಗೆ ನೋಡಿ ಅಂತ. ಹೌದೌದೌದು, ಶೇ ಶೇ, ಕಷ್ಟ ಸುಖ ಎಲ್ಲ ಮಾತಾಡ್ತಿದ್ದಾರೆ ನೋಡಿ.
ಐನು ಸಪರೇಟ್ ಮಾಡ್ಲಿ. ಪುನಃ ಸೆಲ್ಫಿ ಸೆಲ್ಫಿ.
ಅಲ್ಲಿ ವಾಪಸ್ ಸೆಲ್ಫಿ ಆಗ್ತುಂಟು.
ಸೆಲ್ಫಿ.
ಕುಲ್ಫಿ, ಸೆಲ್ಫಿ ಸೆಲ್ಫಿ, ಚೂರು ತೆಲ್ಪಿ.
ಬಾಲೆನ ಮಂಗೆ ಮಂತ್ ತೇರು ತೂಪುಲೆಕ ಮಂತೆ.
ಅಂದು ಅವನಲ್ಲೇ ನೋಡ್ತಿದ್ದಾನೆ ಆಯ್ತಾ, ತೇರೇ ನೋಡ್ತಿದ್ದಾನೆ ಪಾಪ. ಇವರಿಬ್ಬರು ಕೂಡ ನನ್ನ ಸೀನಿಯರ್ಸ್ ಆಯ್ತಾ. ನಾನು ನೋಡಿದ್ರೆ ದೊಡ್ಡ ಅವರಿಗೆ ಸೀನಿಯರ್ ಆಗಿದ್ದೇನಲ್ಲ. ಇವರು ನನ್ನ ಸೀನಿಯರ್ಸ್, ನಾನು ಇವರ ಜೂನಿಯರ್ ನೋಡಿ.
ಎಂಕುಲು ಬತ್ತನ ಬಲಿಪೆ.
ಪಂಡೇರಾ ಮೀನಕ್ಕನ ಗಿಡಿಕೆ ಪಾತಿರಿ ನೆಂಚ ಪಾತೊಂದು.
ಲಾಗ್ ಮನ್ಪುನಕ್ಲ ಬಾಲೆನ ಮಂಗೆ ಮನ್ಪೆರು ಹುಷಾರು ಉಲ್ಲೇರು.
ಆತಾ
ಆ.
ಯಾರಿ ಮಂಗೆ ಅಂತ ನೊರ ಬಲೆ, ಮಂಗೆ ಅಂತಾನೆ ಯಾರು ಬಲೆ ಪೋಯ್.
ಆರ್ನಲ ವಿಡಿಯೋ ಮಲ್ತಾರ ಲಾಗ್ ಪಾಡ್ದಿನ ನಾಡು ಎಂತಿದ ಕಾಳೆ ನ್ಯೂಸ್ಗೆ ಬರ್ತಾರೆ.
ಓಡೆ ಓಡೆ ಅರ್ಪರ್
ಕಾಳೆ ನ್ಯೂಸ್ ಆಫೀಸ್ಗೆ.
ಕಾಲೆ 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 ಮರ್ಯಾದೆ ಪರಿಯರು.
ಕಾಲೆ ಕಾಲೆ
ಆನ್ రెండు ವಿಡಿಯೋ, ವಿಡಿಯೋ ಆನ್ రెండు, ವಿಡಿಯೋ ಆನ್ రెండు.
ಏ ಲಾಗ್ ಬೊರ್ಚಿ ಮಾರ್ರೆ. ಆಲ್ರೆಡಿ ಪಡಿ ಮೋನೆ ತೋಜದ.
ಮೋನೆ ಇನ್ನ ಫೋಟೋ ಮಾಡುವೆ ಆಯ್ತಾ ಮಲ್ಲಿಗೆ ಅವರು.
ಏ
ನೋಡಿ ವಾಪಸ್ ಮಂಗೆ, ವಾಪಸ್ ವಾಪಸ್ ಮಂಗೆ ಮಾಡ್ಲಿಕ್ಕೆ ಹೋದ್ರು, ಅದಾಗ್ಲಿಲ್ಲ, ವಾಪಸ್ ಬಂದ್ರು.
ಆಂಡ್ ಅಕೇರಿಗೆ ಎಂಚಲ್ಲ ಬಾಲೆ ನಂಜಿ ಬುಲಿಪಾಯರು ಮಂಗೆ ಮಲ್ತ ಮಲ್ತದ. ಮಂಗೆ ಮಲ್ತ ಮಲ್ತ ಬುಲಿಪಾಯರು.
ಬಂದ ದಾರಿಗೆ ಸುಂಕವಿಲ್ಲ, ಬಂದ ದಾರಿಗೆ ಸುಂಕವಿಲ್ಲ ಅಂತ ವಾಪಸ್ ಬಂದ್ಬಿಟ್ರು.
ನಮ್ಮ ಓಡಿ.
ಈ ಪೊಂಚು ನೋಡಿ, ಈ ಪೊಂಜು ನನ್ನ ಕರ್ಕೊಂಡು ಹೋಗ್ತಾ ಉಂಟು.
ಎಕಡೆ ಫೋನಾಗ ಈ ರೋಡ್ ಎಷ್ಟು ಫ್ರೀ ಇತ್ತಲ್ಲ ಇತ್ತೆ ತುಲೆ.
ಅಯ್ಯೋ ದೇವರೇ, ಎಷ್ಟು ಜನ, ಜನ ಮರುಳು, ಜಾತ್ರೆ ಮರುಳು. ಗೈಸ್ ಮ್ಯೂಟ್ ಮಾಡ್ತೇನೆ, ಕಾಪಿರೈಟ್ ಬರ್ತದೆ. ಮುಲು ಜಾಗೆ ನೆಜ್ಜಿ. ಗೈಸ್ ಫೈನಲಿ ಬಂದು ಕೂತಿದ್ದೇವೆ. ಇನ್ನು ಗೊತ್ತಿಲ್ಲ ಹೇಗೆ ಆಗ್ತದೆ ಅಂತ. ತುಂಬಾ ಭಯ ಪಡ್ತಿರೋರು ಮಾತ್ರ ಇವರಾಯ್ತಾ. ಈಗ ಸುತ್ತುವಾಗ ನನ್ನ ಮೊಬೈಲ್ ಬೀಳದಿದ್ರೆ ಸಾಕು. ಮೊಬೈಲ್ ಬೂರುವ
ಯಾನ್ ಜವಾಬ್ದಾರಿ ಎತ್ತ ಮೊಬೈಲ್ ಪೂರ್ಣ ಕುರ್ಚಿ ತಿರ್ತು ಬತ್ತು ಕೈ ತಿರ್ತು ಬತ್ತು ಕವಿ ಕೈ ಮೊಬೈಲ್.
ಬಿತ್ತು ಬಿತ್ತು ಹೋದುಂಡಿ.
ಏನು ಮೊಬೈಲ್ ತಿರ್ತು ಬತ್ತೆ?
ಮೇಲೆ ಮೇಲೆ ಹೋಗ್ತಿದ್ದೇವೆ ಗೈಸ್,
ಮೊಬೈಲ್ ತಿರ್ತು ಬತ್ತು ಮಾರೈತಿ.
ಮೇಲೆ ಮೇಲೆ ಹೋಗ್ತಿದ್ದೇವೆ. ಎಲ್ಲಿ ಹೋಗಿದ್ದೇವೆ ಗೊತ್ತಿಲ್ಲ, ಬಿದ್ರೆ ಹೋಯ್ತು.
ಬಿದ್ರೆ ಹೋಯ್ತು ಗಾಯ್ಸ್. ಮೇಲೆ ಇದ್ದೇವೆ, ಮೇಲೆ ಮೇಲೆ. ಗೈಸ್, ವಿಡಿಯೋ ಸರಿ ಬರ್ಲಿದ್ರೆ ಕ್ಷಮಿಸಿ. ಆಯ್ ಒಂಚೂರು ಸೋ ತಿರ್ಗಾದನ ಸೋಕು ವಿಡಿಯೋ ಆತು. ನೋಡಿ, ಇಡೀ puttur jaatre ನೋಡಿ ಆಯ್ತಾ. ಯಬ್ಬೋ, ಎಲ್ಲಿ ಬೇ ಮಸ್ತ್ ಮಿತ್ತು ಬೈದೆ ಅಂಕಲು ಊರ್ಲ ಕಾಪುಂಡು ಗೈಸ್. ನಾನೆಲ್ಲ ಟಾಪ್ ಕೊನೊಪ್ಪೆ ನಾನು ಬಿ. ಗೈಸ್, ನಾವು ಟಾಪಿಗೆ ಬಂದಿದ್ದೇವೆ. ಮುಕುಲು ಬೊಬ್ಬೆ ಆಡೋದಿಲ್ಲೇರಿಯಾ? ಯಾರೇ ತಿರ್ತು ಚಪ್ಪಲೆ ಓ. ಗೈಸ್, ನಾವು ಟಾಪ್ ಅಲ್ಲಿ ಇದ್ದೇವೆ ಆಯ್ತಾ. ಸುಮಿತ್ರಕ್ಕ ಬೈತಿದ್ದಾರೆ ನನ್ಗೆ ಮೊಬೈಲ್ ಇಲ್ಲ ಅಂತ. ಇಂದು ದಾದ ಮಿತ್ತೆ ತಿರ್ಗೋದುಂಡು ತಿರ್ತು ಬೊಬ್ಬುಜಿ. ಸೀದಾ ಮಿತ್ತೆ ಕೊಣಪ್ಪೆ ನಾನಿತ್ತೆ. ಅಕ್ಲೆಗೆ ಎಂಚಾವು ಕೂತ ಮಂಡೆ ಕೂತ ಮಂಡೆ ಐಟಾ. ಗೈಸ್, ಮೊಬೈಲ್ ಬಿದ್ದು ಕೊಟ್ರೆ ಬಿದ್ದರೆ ಯಾರಾದ್ರೂ ತೆಗೆದು ಕೊಡಿ ಆಯ್ತಾ. ನೋಡಿ, ಇಲ್ಲಿ ಮಕ್ಕಳು ಸಮೇತ ಇದ್ದಾರೆ, ಎಷ್ಟು ಧೈರ್ಯದಲ್ಲಿದ್ದಾರೆ. ಹಾಯ್ ಮಾಡಿರಾ? ಹಾಯ್ ಮಾಡಿ, ಹಾಯ್ ಮಾಡಿ. ಯಾರಂತ ಗೊತ್ತಿಲ್ಲ, ಮಾತ್ರ ಸಣ್ಣ ಮಕ್ಕಳಾಯ್ತಾ. ದಾಲ ತಿರುಳಿ ಜೈಟಂಡ. ಗೈಸ್, ನಮ್ಮನ್ನು ಯಾವಾಗ ಜಪ್ಪಿಸ್ತಾರ? ಅಪ್ಪಲ್ಲಿದ್ದೇವೆ. ಸುಮಿತ್ರಕ್ಕ. ಗೈಸ್, ನಾವು ಟಾಪ್ ಅಲ್ಲಿ ಇದ್ದೇವೆ, ನೋಡಿ ನೋಡಿ. ಬಿದ್ರೆ ಪೀಸು ಕೂಡ ಸಿಗ್ಲಿಕ್ಕಿಲ್ಲ. ಇದು ಕಾಪಿ ರೈಟ್ ಬರ್ತದ ಅಂತ ಚಂದ ಚಂದ ಸಾಂಗ್ ಹಾಕಿದ್ದಾರೆ ನೋಡಿ. ಅಲ್ಲಿ ತನಕ ಹೋಗಿದ್ದೇವೆ. ಬಾಯ್.
ವ್ಲಾಗ್ ಮಲ್ಪುನಕ್ಲು ಬಾಜಿ ಮುಖ್ಯಲ ಹೊರ ಚಪ್ಪಲ ಅಣ್ಣಾಗೆ ಬಿತ್ತು.
ಎಸ್, ಬಚ್ಚಿತು ಗೈಸ್. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಚ್ಚಿತಲ್ಲವೇ.
ಟಾಟಾ, ಬಾಯ್, ಟೇಕ್ ಕೇರ್. ನಾಳೆ ಸಿಗುವ.